ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಎಲ್ರಿಗೂ ಭಾನುವಾರದ ಶುಭಾಶಯಗಳು ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಉಪ್ಪಿಟ್ಟಲ್ಲಿ ಏನು ಸ್ಪೆಷಲ್ಲು ಅಂತಂದರೆ ತರಕಾರಿಗಳೆಲ್ಲ ಹಾಕಿ, ಹಾಗೆಯೇ ಕಾಳು ಎಲ್ಲ ಬಟಾಣಿ ಕಾಳೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಇಷ್ಟ ಆಗ್ತಾಯಿತ್ತು ಉಪ್ಪಿಟ್ಟು ತಿನ್ನಬೇಕು ಅಂತೇಳಿ, ಹಾಗಾಗಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಹಾಗೆಯೇ ಉದ್ದಿನಬೇಳೆ, ಒಂದು ಸ್ವಲ್ಪ ಶೇಂಗಾ ಬೀಜ ಎಲ್ಲದನ್ನು ಹಾಕ್ಕೊಂಡು ಅದು ಫ್ರೈ ಆಗಿದ ನಂತರದಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಗೆ ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಅದೆಲ್ಲ ಸೇರಿಸ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಕಡಲೆಕಾಳು ಸೇರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕಾಳು ಮಧ್ಯದಲ್ಲಿ ತಿಂತಾ ಇದ್ದಾಗ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರದ್ದು ನನಗೆ ಹೆಚ್ಚಿಗೆ ಇಷ್ಟ ಆಗುವಂಥದ್ದು. ಕಾಳನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಇಲ್ಲಿ ಸ್ವಲ್ಪ ಫಾಸ್ಟ್ ಇದು ಮಾಡಿದ್ದೀನಿ, ಯಾಕಂದರೆ ನಿಮಗೂ ಬೋರ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಮೊದಲಿಗೆ ಕರಿಬೇವು ಹಾಕಿರಲಿಲ್ಲ, ಹಾಗಾಗಿ ನಂತರದಲ್ಲಿ ಕರಿಬೇವನ್ನ ಈ ರೀತಿ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಸ್ವಲ್ಪ ಚಿಕ್ಕದಾಗಿ ರೀತಿಯಾಗೆಲ್ಲ ಕಟ್ ಮಾಡಿ ಹಾಕೋದ್ರಿಂದ ಮತ್ತು ಮಕ್ಕಳು ಎತ್ತಿಡೋದಿಲ್ಲ ಏನಿಲ್ಲ, ಸುಮ್ಮನೆ ತಿಂತಾ ಇರ್ತಾರೆ. ಹಾಗಾಗಿ ನಂತರದಲ್ಲಿ ಅದೆಲ್ಲ ಫ್ರೈ ಮಾಡಿಕೊಂಡು ಒಂದೆರಡು ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. 1.5 ಲೋಟದ್ದು ಉಪ್ಪಿಟ್ಟು ಮಾಡ್ತಾಯಿರೋದು, ಹಾಗಾಗಿ 3 ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ತಿರುಗಿಸ್ಬಿಡ್ಬೇಕು. ಯಾಕಂದರೆ ಉಪ್ಪೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಅದು ತಿರುಗಿಸಿ ನಂತರದಲ್ಲಿ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿಟ್ರೆ ಅದು ಕುದಿ ಬರ್ತಾ ಇರುತ್ತೆ ನೋಡಿ. ಕುದಿ ಬರ್ತಾ ಇರುವಾಗ ನಾವು ರವೆಯನ್ನು ಸೇರಿಸ್ಬೇಕು. ಯಾಕಂದರೆ ಕಾಳು ಎಲ್ಲದು ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಪ್ಲೇಟ್ ಮುಚ್ಚೋದ್ರಿಂದ ತುಂಬಾ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ತೆಂಗಿನಕಾಯಿ ಸೇರಿಸುವಾಗ ಸ್ವಲ್ಪ ಕೆಳಗಡೆನೂ ಬೀಳ್ಸಿದ್ದೀನಿ ನೋಡಿ. ಹೀಗೇನೆ ಒಂದೊಂದು ಸಲ ಗಡಿಬಿಡಿಯಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ. ತೆಂಗಿನಕಾಯಿ ಸೇರಿಸಿ ನಾವು ರವೆ ಹಾಕಿದ ನಂತರದಲ್ಲೂ ನಾವು ಸೇರಿಸ್ಬೋದು, ಆದರೆ ನಾನು ಮುಂಚೆನೇ ಸೇರಿಸಿದ್ದೀನಿ. ಈಗ ನೋಡಿ ರವೆ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿ ರವೆ ಹಾಕ್ಕೊಂಡ್ಬಿಟ್ಟು ತಿರುಗ್ತಾ ಇರಬೇಕು, ಏನಾಗೋದಿಲ್ಲ. ಇದೇನು ಸ್ವಲ್ಪ ದಪ್ಪ ಇರುತ್ತಲ್ಲ ರವೆ ಬಂದ್ಬಿಟ್ಟು, ಹಾಗಾಗಿ ಗಂಟಾಗೋದಿಲ್ಲ ಏನಿಲ್ಲ ಸ್ನೇಹಿತರೆ. ಹಾಗಾಗಿ ನಿಮಗೇನಾದರೂ ಗಂಟಾಗುತ್ತೆ ಅನ್ನೋದಾದರೆ ಒಂದು ಕೈಲಿ ಸೌಟಲ್ಲಿ ತಿರುಗಿಸ್ಕೊಳ್ತಾ ರವೆ ಹಾಕ್ಕೊಂಡ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ತುಪ್ಪದಲ್ಲಿ ಮಾಡೋಂಥವ್ರು ಮಾಡ್ತಾರೆ, ಇದಕ್ಕೆ ಸ್ವಲ್ಪ ಗೋಡಂಬಿ ಎಲ್ಲ ಸೇರಿಸಿ ಮಾಡಿದ್ರೂ ತುಂಬಾ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ.
ತರಕಾರಿ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ತುಂಬಾ ರುಚಿಯಾಗಿ ಬಂದಿತ್ತು ಸ್ನೇಹಿತರೆ. ಅದರಲ್ಲೂ ಕ್ಯಾರೆಟು ಪಕ್ಕದಲ್ಲಿ ಇಟ್ಕೊಂಡು ಸ್ವಲ್ಪ ಉಪ್ಪು ಪುಡಿ ಸ್ನೇಹಿತರೆ, ಚಟ್ನಿ ಪುಡಿ ಹಾಕ್ಕೊಂಡು ಒಂದು ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ, ಅದ್ರ ಜೊತೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಬೊಂಬಾಟಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತೇಳಿ ತಿಳಿಸಿ. ಹಲೋ ಸ್ನೇಹಿತರೆ, ನಮ್ಮ ಗಿಡದಲ್ಲಿ ಹೂಗಳೆಲ್ಲ ಅರಳ್ತಾ ಇದೆ. ಸ್ವಲ್ಪ ಇವತ್ತು ತಡ ಆಯಿತು ತಕ್ಕೊಳ್ಳೋದು. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ಗಾಳಿ ಬೀಸ್ತಾ ಇದೆಯಲ್ಲ, ಅದಕ್ಕೇನಾದರೂ ಬೇಗ ಅರಳಿದಾವೇನೋ ಅಂತ ಅಂದ್ಕೊಳ್ತೀನಿ. ನನಗೆ ಅಷ್ಟು ಇದಿಲ್ಲ ನೋಡಿ, ಗಾಳಿ ಅಂತೂ ತುಂಬಾ ಬೀಸ್ತಾ ಇದೆ. ಬೇಗ ಬೇಗ ಸ್ವಲ್ಪ ತಕ್ಕೊಂಡು ಬಿಡೋಣ. ನೋಡಿ ಎಷ್ಟೊಂದಾಗಿದೆ. ಎಷ್ಟೊಂದು ಅಂತಂದರೆ ಒಂದು ಅರ್ಧ ಮೊಳದಷ್ಟು ಹೂವು ಆಗ್ತದೆ ಸ್ನೇಹಿತರೆ ತುಂಬ ದಿನ ಪ್ರತಿದಿನ. ಅದರಲ್ಲೂ ಪರಿಮಳ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಅದರಲ್ಲಿ ಇವತ್ತು ನನ್ನ ಮಗ ಬಂದ್ಬಿಟ್ಟು ಹೂವೆಲ್ಲ ತೆಗಿತಾ ಇದ್ದಾನೆ ನೋಡಿ. ಪಾಪ ದಿನ ಕಾಲೇಜಿಗೆ ಹೋಗೋದು ಬರೋದು ಬೇರೆ, ಅದಕ್ಕೆ ಇವತ್ತು ಸ್ವಲ್ಪ ಹೂವೆಲ್ಲ ತೆಕ್ಕೊಡ್ತಾ ಐತೆ. ಹಾಗೆಯೇ ಮೋಡನೂ ಇದೆ, ಸ್ವಲ್ಪ ಮಳೆ ಬರೋ ಥರ ನೋಡಿ. ಮಳೆ ರಾತ್ರಿ ಎಲ್ಲ ಫುಲ್ ಬಂತು, ಇವತ್ತೇನು ಬಂದಿಲ್ಲಲ್ಲಪ್ಪ ಧನುಷ್ ಈಗ? ರಾತ್ರಿ ಮಾತ್ರ ನಿನ್ನೆ ಎಲ್ಲ ಬೆಳಗ್ಗಿಂದನೂ ನಿನ್ನೆಯಿಂದನೂ ಫುಲ್ ಬರೋದು ಹೋಗೋದು ಈ ರೀತಿ ಮಾಡ್ತಾಯಿದ್ದೀವಿ. ಸಂಜೆ ಮಾತ್ರ ಫುಲ್ ಜೋರಾಯಿತು. ಹಾಗೇನೆ ರಾತ್ರಿ ಎಲ್ಲ ಬೆಳಕರಿಯವರೆಗೂ ಬಂತು. ಇವತ್ತೂ ಏನು ಅದೇ ರೀತಿ ಮಾಡುತ್ತೆ ಏನೋ ನೋಡಬೇಕು ಸ್ನೇಹಿತರೆ. ಇಷ್ಟು ಸಿಕ್ಕಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಆಲ್ರೆಡಿ ಅಳ್ಳೇ ಬಿಡ್ತು ಹೂಗಳು, ಅರಳುತ್ತು ಸ್ನೇಹಿತರೆ. ನಮ್ಮ ಭಾಷೆ ಹಾಗೇನೆ ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲ ಮಿಕ್ಸೆಡ್ ಭಾಷೆ ನಮ್ಮದು. ಅಂದರೆ ಕನ್ನಡ ಭಾಷೆನೇ ಎಲ್ಲ ಮಿಕ್ಸ್. ಉತ್ತರ ಕರ್ನಾಟಕ ಭಾಷೆ, ಆ ಕಡೆ ತುಮಕೂರು ಭಾಷೆ, ಬೆಂಗಳೂರು ಭಾಷೆ ಎಲ್ಲ ಸೇರಿಬಿಟ್ಟು ಮಿಕ್ಸ್ ಆಗಿ ಈ ರೀತಿಯಾಗಿ ಮಾತುಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ಏನು ಮಾಡೋದಕ್ಕಾಗೋದಿಲ್ಲ. ಹಾಗೇನೆ ನೋಡಿ, ಇವು ಮಾತ್ರ ಎಷ್ಟು ಚೆನ್ನಾಗಿದೆ. ಇನ್ನು 3 ದಿನದವರೆಗೂ ಇರುತ್ತೆ ಸ್ನೇಹಿತರೆ ಇದು. ಇದರಲ್ಲೇ ವೈಟು ಹಾಗೇನೆ ಪಿಂಕ್ ಒಂದು ಮತ್ತು ಯೆಲ್ಲೋ ಕಲರ್, 3 ಕಲರ್ ಇದೆ. ಹೆಚ್ಚಿಗೆ ಆಗುವಂಥದ್ದು ಇದೇನೆ, ಪಿಂಕೇ ಹೆಚ್ಚಿಗೆ ಆಗೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. 3 ದಿನದವರೆಗೂ ಇರುತ್ತೆ ಸ್ನೇಹಿತರೆ ಹೂವು ಬಂದ್ಬಿಟ್ಟು. ಯಾವುದಪ್ಪ ಧನುಷ್ ಇದು ಹೂವಿನ ಹೆಸರು? Rain lily. Rain lily ಅಂತ ಹೇಳ್ತಾ ಇದ್ರು ಸ್ನೇಹಿತರೆ.
ನಿಮಗೆ ನಾನು ಈ ರೀತಿ ವಿಡಿಯೋ ತೋರಿಸ್ತಾ ಇದ್ದರೆ ನಿಮಗೆ ಬೇಜಾರು ಅನ್ನಿಸ್ಬೋದು. ಖಂಡಿತವಾಗ್ಲೂ ಬೇಜಾರು ಮಾಡ್ಕೊಳ್ಬೇಡಿ ಸ್ನೇಹಿತರೆ. ನಾವು ಹೂವು ಕಟ್ಟೋದ್ರಿಂದ, ಹೂವು ಹಂಗೇನೆ ರಂಗೋಲಿ ಹಾಕೋದ್ರಿಂದ ಇದೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದರೆ ಅದನ್ನು ಮಾಡೋ ಏನು ಹೂ ಕಟ್ಟೋ ಟೈಮಿಗೆ ಆಗಲಿ, ರಂಗೋಲಿ ಹಾಕೋ ಟೈಮಿಗೆ ಚುಕ್ಕಿಯಿಂದ ಚುಕ್ಕಿ ಸೇರಿಸೋದು, ಎಳೆಯಿಂದ ಎಳೆ ಸೇರಿಸೋದು, ನಾವೆಷ್ಟು ಅದ್ರ ಮೇಲೆ ಗಮನ ಇಟ್ಟು ಇದನ್ನು ಮಾಡ್ತಾ ಇರ್ತೀವಲ್ವ, ಹಾಗಾಗಿ ಇದೆಲ್ಲ ತುಂಬ ಖಂಡಿತವಾಗ್ಲೂ ಒಳ್ಳೆಯದು. ಹಾಗೆಯೇ ತುಂಬ ಮಳೆ ಬರ್ತಾ ಇದೆ, ನೋಡ್ಕೊಬನ್ನಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಮಳೆ ಬರ್ತಾ ಇದೆ ನೋಡಿ. ನಮ್ಮ ಗುಲ್ಬರ್ಗದಲ್ಲಿ ಮಳೆರಾಯನ ಆಗಮನ ಆಗಿದೆ. ತುಂಬಾನೇ ಖುಷಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ಚಳಿನೂ ಆಗ್ತಾ ಇದೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಮಳೆ ಬಂದಾಗ ಯಾರಿಗೆಲ್ಲ ಖುಷಿ ಆಗಲ್ಲ, ಎಲ್ರಿಗೂ ಖುಷಿ ಆಗುತ್ತೆ. ಹಾಗೆಯೇ ನಮ್ಮ ಮನುಷ್ಯನ ಜೀವನ ಯಾವ ರೀತಿ ಇದನ್ನ ಮಾಡ್ತೀವಿ ಅಂದರೆ, ಸ್ವಲ್ಪ ಮಳೆಗೂ ಸಹಿಸಲ್ಲ, ಚಳಿಗೂ ಸಹಿಸಲ್ಲ, ಹಾಗೆ ಬಿಸಿಲಿಗೂ ಸಹಿಸಲ್ಲ, ಗಾಳಿ ಯಾವುದಕ್ಕೂ ಸಹಿಸೋದಿಲ್ಲ. ಅದೇ ರೀತಿಯಾಗಿರುವಂಥದ್ದು. ಮಳೆ ಬರಲಿಲ್ಲ ಅಂದರೆ ಬರಲಿಲ್ಲ ಬರಲಿಲ್ಲ ಅಂತೀವಿ, ಬಂತು ಅಂತಂದರೆ ಅಯ್ಯೋ ಮಳೆ ಬಂತು ಮಳೆ ಬಂತು ಅಂತ ಇರ್ತೀವಿ, ಚಳಿ ಆಗುತ್ತೆ ಅಂತ ಇರ್ತೀವಿ. ಈ ರೀತಿಯಾಗಿ ಬಿಸಿಲಿಗೂ ಅಷ್ಟೇ, ತುಂಬ ಬಿಸಿಲು ತುಂಬ ಬಿಸಿಲು ಅಂತ ಇರ್ತೀವಿ. ಹೀಗಿರುತ್ತೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಅನ್ನಿಸ್ತಾ ಇದೆ, ತುಂಬಾನೇ ಎಷ್ಟು ಚೆನ್ನಾಗಿದೆ ನೋಡಿ, ನೀರು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಮೇಲ್ಗಡೆಯಿಂದ. ಮೇಲ್ಗಡೆ ಬರುವಂಥ ನೀರೆಲ್ಲ ಬೀಳ್ತಾ ಇದೆ, ಚೆನ್ನಾಗಿ ಅನಿಸುತ್ತೆ. ಹಾಗೇನೆ ನಮಗೆ ಇಲ್ಲಿ ಸ್ವಲ್ಪ ಮಳೆ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಮಳೆಗೆ ಏನಾದರೂ ಸ್ವಲ್ಪ ತಿನ್ನಬೇಕು ಅನ್ನಿಸ್ತಾ ಇರುತ್ತಲ್ವ, ಖಾರ ಖಾರವಾಗಿ, ಹಾಗಾಗಿ ಬಿಸಿ ಬಿಸಿಯಾಗಿ. ಅದಕ್ಕೋಸ್ಕರ ಇಲ್ಲಿ ಸಬ್ಸಿಗೆ ಸೊಪ್ಪು ಬೇರೆ ಇತ್ತು, ಪಕೋಡ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊದಲಿಗೆ ಒಂದು ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಹಾಗೆಯೇ ಒಂದು 1/4 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಸಬ್ಸಿಗೆ ಸೊಪ್ಪು, ಹಾಗೆಯೇ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು ಸ್ನೇಹಿತರೆ. ನಂತರದಲ್ಲಿ ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸೋಡಾ ಪುಡಿ ಸ್ನೇಹಿತರೆ. ಇಷ್ಟೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ನೀರು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಕಲಸ್ಕೊಳ್ಬೇಕು. ಇದು ನಾನು ಮಾಡೋ ಟೈಮಿಗೆ ಒಂದು ನೆನಪು ಮಾಡ್ಕೊಳ್ತಾ ಇದ್ರೆ ಏನು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ ಸ್ನೇಹಿತರೆ. ಜೀರಿಗೆ ಒಂದು ಸೇರಿಸಿರ್ಲಿಲ್ಲ, ಏನೋ ಇದರಲ್ಲಿ ಏನೋ ಹಾಕಿಲ್ವಲ್ಲ ಹಾಕಿಲ್ವಲ್ಲ ಅಂತೇಳಿ ನಂತರದಲ್ಲಿ ಜ್ಞಾಪಕ ಬಂತು, ಅಯ್ಯೋ ಜೀರಿಗೆನೇ ಹಾಕಿಲ್ವಲ್ಲ ಅಂತೇಳಿ. ಜೀರಿಗೆ ಎಲ್ಲ ಹಾಕೋದ್ರಿಂದ ತುಂಬಾ ರುಚಿ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದರಲ್ಲೂ ಸಬ್ಸಿಗೆ ಸೊಪ್ಪಿನ ಪಕೋಡ ಅಂತಂತಂದರೆ ತುಂಬಾ ರುಚಿಯಾಗಿರುತ್ತೆ. ನೀವು ಖಂಡಿತವಾಗ್ಲೂ ಸಿಕ್ತು ಅಂತಂದರೆ ಮಾಡಿ ನೀವು ತಿಂದು ಖುಷಿ ಪಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಮ್ಮ ಮನೆಯವರು ಕೇಳ್ತಾನೆ ಇದ್ರು, ಮೊನ್ನೆ ಇನ್ನು ಹೀರೆಕಾಯಿ ಪಕೋಡದೆಲ್ಲ ಮಾಡಿದ್ದೆ, ಅದ್ರದ್ದು ರೆಸಿಪಿ ಇದೆ, ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಯಾವಾಗಾದರೂ ಹೀರೆಕಾಯಿ ಹಾಗೆಯೇ ಫ್ರೆಶ್ ಆಗಿರುವಂಥದ್ದೆಲ್ಲ ಒಂದೊಂದು ಸಲ ಏನಾದರೂ ತರಕಾರಿ ಎಲ್ಲ ಸಿಕ್ತು ಫ್ರೆಶ್ ಆಗಿರೋದು ಅಂತಂದರೆ ತೊಗೊಂಡು ಬಂದುಬಿಡ್ತಾರೆ. ಹಾಗಾಗಿ ಹೀರೆಕಾಯಿ ಬೋಂಡ ಹಾಗೆಯೇ ದಪ್ಪನ ಮೆಣ್ಸಿನ್ಕಾಯಿ ಎಲ್ಲ ಬರುತ್ತಲ್ವ, ಅದ್ರದ್ದೆಲ್ಲ ಮಾಡಿದ್ದೆ.
ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ಯಾವಾಗಾದರೂ ಸ್ನೇಹಿತರೆ. ಮಾಡಿಕೊಟ್ರು ಮತ್ತೆ ಕೇಳ್ತಾಯಿದ್ರು. ಹಾಗಾಗಿ ಮಳೆ ಬರ್ತಾ ಇರುತ್ತೆ, ಅವರಿಗೂ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ತಿರ್ಗಾಡ್ಕೊಂಬರ್ತಾರಲ್ವ, ಡ್ಯೂಟಿಗೆಲ್ಲ ಹೋಗಿ ಬರೋದು. ಹಾಗಾಗಿ ಮನೆಗೆ ಬಂದಾಗ ಮಕ್ಳುಗಳ್ಗೂ ಅಷ್ಟೇ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಮಾಡಿಕೊಟ್ರೆ ಅವರೂ ತುಂಬಾ ಖುಷಿ ಪಡ್ತಾರಲ್ವ. ಹಾಗಾಗಿ ಈ ರೀತಿಯಾಗಿ ಮಾಡಿಕೊಡ್ತಾ ಇರ್ತೀನಿ ಸ್ನೇಹಿತರೆ. ಅವರು ತಿಂದು ಖುಷಿ ಪಟ್ಟರೆ ನಮಗೂ ಖುಷಿ ಅನಿಸುತ್ತೆ ಅಲ್ವ ಸ್ನೇಹಿತರೆ. ಇದಕ್ಕಿಂತ ಇನ್ನೇನು ಖುಷಿ ಹೇಳಿ. ಅದರ ಜೊತೆಗೆ ಇವತ್ತು ಬಂದ್ಬಿಟ್ಟು ಏನು ಮಾಡಿದೆ, ಸೊಪ್ಪಿನ ಸಾಂಬಾರು, ರಾಗಿ ಮುದ್ದೆ ಬಿಸಿ ಬಿಸಿಯಾಗಿತ್ತು. ಅದ್ರ ಜೊತೆಗೆ ಬಿಸಿ ಬಿಸಿ ಪಕೋಡ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ ಬನ್ನಿ. ಹಾಗೆಯೇ ನಮ್ಮ ಮನೆಗೆ ಊಟಕ್ಕೆ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸೊಪ್ಪಿನ ಸಾರು, ಹಾಗೆಯೇ ಎರಳಿಕಾಯಿ ಉಪ್ಪಿನಕಾಯಿ ಮಾಡಿದ್ನಲ್ವ ಸ್ನೇಹಿತರೆ, ಅದನ್ನು ಒಂಚೂರು ಹಾಗೇನೆ ಏನು ಉಪ್ಪಿನಕಾಯಿ ತಿರುಗಿಸ್ತಾ ಇರ್ತೀನಲ್ಲ ಅವಾಗೆಲ್ಲ ಒಂದೊಂದು ಸ್ವಲ್ಪ ತೊಗೊಂಡು ತಿಂತಾ ಇರ್ತೀನಿ. ಯಾಕಂದರೆ ನನಗೆ ಎರಳಿಕಾಯಿ ಉಪ್ಪಿನಕಾಯಿ ಅಂದರೆ ಅಷ್ಟು ಇಷ್ಟ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬಂದಿದೆ ಅಂದರೆ ತುಂಬ ರುಚಿಯಾಗಿ ಬಂದಿದೆ. ನೀವು ಮಾಡಿ ಸ್ನೇಹಿತರೆ. ಧನ್ಯವಾದಗಳು.